ಅವರು ಹೇಳಿಕೆ ಕೊಡಬಾರ್ದಾಗಿತ್ತು, ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭಾಳ ಯಾಕಂದರೆ ಸಂವಿಧಾನ ಆ, ಅಡಿಯಲ್ಲಿ ಇವತ್ತು ಗ್ರಾಮ ಪಂಚಾಯತಿ ಎಸ್ ಸಿ ಎಸ್ ಟಿಗೆ ಅವಕಾಶ ಕೊಡ್ತದೆ, ಜಿಲ್ಲಾ ಪಂಚಾಯತಿಲಿ ಎಸ್ ಟಿ ಎಸ್ ಸಿಗೆ ಅವಕಾಶ ಐತೆ, ತಾಲೂಕ್ ಪಂಚಾಯತಿಲಿ ಎಸ್ ಸಿ ಎಸ್ ಟಿ ಅವ್ರಿಗೆ ಅವಕಾಶ ಐತೆ, ಎಮ್ ಎಲ್ ಎಲ್ಲಿ ಎಸ್ ಸಿ ಎಸ್ ಟಿಗೆ ಅವಕಾಶ ಐತೆ, ಎಂ ಪಿಲಿ S C S T reservations ಐತೆ. ಎಲ್ಲದರಲ್ಲೂ ಕೂಡ ರಿಸರ್ವೇಷನ್ ಇದ್ದಂಥ ಸಂದರ್ಭದಲ್ಲಿ ಸಹಕಾರ ಇಲಾಖೆಯಲ್ಲಿ ಯಾಕೆ ರಿಸರ್ವೇಷನ್ ಇಲ್ಲ ಅಂತ ಇದನ್ನು ನಾವು ಹೊಸ ಬಿಲ್ನ ತಂದಂಥ ಸಂದರ್ಭದಲ್ಲಿ ಅವರು ವಿರೋಧವನ್ನು ವ್ಯಕ್ತವನ್ನು ಪಡಿಸಿದ್ದಾರೆ. ಅದು ಖಂಡಿತವಾಗ್ಲೂ ಅದು ತಪ್ಪು ಹೇಳಿಕೆಯನ್ನು ಜಿ ಟಿ ದೇವೇಗೌಡರು ಸಾಹೇಬರು ಹೇಳ್ಬಾರ್ದಾಗಿತ್ತು. ಯಾಕಂದರೆ ಹಿರಿಯರಿದ್ದಾರೆ, ಸಚಿವರಾಗಿ ಕೆಲಸ ಮಾಡದ ಮಾಡಿದಂಥವ್ರು, ಎಸ್ ಸಿ ಎಸ್ ಟಿ ಎಲ್ಲರೂ ಕೂಡ ಅವ್ರಿಗೆ ಓಟ್ ಹಾಕಿರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಅವರು ಈ ಮಾತನ್ನ ಹೇಳ್ಬಾರ್ದಾಗಿತ್ತು ಒಂದು ಅಂತ ನನ್ನ ಒಂದು ಭಾವನೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ಸಹಕಾರ ಇಲಾಖೆಯಲ್ಲೂ ಕೂಡ ಎಸ್ ಸಿ ಎಸ್ ಟಿಗಳಿಗೂ ಕೂಡ ಅವಕಾಶ ಕಲ್ಪಿಸಬೇಕು ಅಂತ ನಮ್ಮ ಸರ್ಕಾರ ತೀರ್ಮಾನವನ್ನು ಮಾಡಿತ್ತು. ಯಾಕಂದರೆ ಅವಕಾಶ ಎಲ್ರಿಗೂ ಕೂಡ ಸಂವಿಧಾನವಾದಂಥ ಹಕ್ಕು, ಎಲ್ರಿಗೂ ಕೂಡ ಅವಕಾಶ ಸಿಗ್ತದೆ. ಅದರಲ್ಲಿ ಅವ್ರು ಹೇಳ್ತಕ್ಕಂಥದ್ದು ಆ, ಕೆಲವೊಂದು ವರ್ಡಿಂಗ್ಸಲ್ಲಿ ಇದಕ್ಕೆ ಗೌರ್ಮೆಂಟ್ದು ಪಾತ್ರದಾರ ಇಲ್ಲ ಅಂತ ಅನ್ನೋರು ಹೇಳ್ತಾರೆ. ಬಟ್ ಇದಕ್ಕೆ ಗೌರ್ಮೆಂಟೇ ಎ ಆರ್ನ ನೇಮಕ ಮಾಡೋದು, ಡಿ ಆರ್ನ ನೇಮಕ ಮಾಡ್ಬೋದು, ಪರಭಾಜನೆ ಮಾಡ್ಬೋದು, ಮತ್ತು ಆರ್ ಬಿ ಐಯಿಂದ ಪರ್ಮಿಷನ್ ತಗೊಳ್ಳೋದನ್ನು ಕೂಡ ಗೌರ್ಮೆಂಟಿಂದನೇ. ಇದು ಎಲ್ಲವನ್ನು ಕೂಡ ಸಮಾಲೋಚನೆ ಮಾಡಿದ ಸಂದರ್ಭದಲ್ಲಿ ನಮಗೆ ಭಾಳ ಖುಷಿಯಾಗಿತ್ತು. ಇದು ಲಾಸ್ಟ್ ಟೈಮೇ ಬಿಲ್ ಪಾಸ್ ಆಗಬೇಕಾಗಿತ್ತು. ಎಲ್ಲ ಒಂದು ಕಡೆ ಈ ಸತಿ ಸ್ವಲ್ಪ ಕೌನ್ಸಿಲಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು. ನಮ್ಮ ಅಸೆಂಬ್ಲಿಲಿ ಪಾಸ್ ಆಯಿತು, ಕೌನ್ಸಿಲಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು. ಆ, ಈ ಮುಖಾಂತರ ಮುಂದಿನ ದಿನಗಳಲ್ಲಿ ಏನು ಬೆಳಗಾಂ ಅಧಿವೇಶನಕ್ಕೆ ಆರು ತಿಂಗಳಿಗೆ ಒಂದ್ಸತಿ ಅದು ಬಿಲ್ನ ನಾವು ಪಾಸ್ ಮಾಡಬೇಕಾಗ್ತದೆ. ಬೆಳಗಾಂ ಅಧಿವೇಶನಕ್ಕೆ ಬಂದಂಥ ಸಂದರ್ಭದಲ್ಲಿ ಇದನ್ನು ಮಾಡೋಕ್ಕೆ ನಮ್ಮ ಸರ್ಕಾರ ತಯಾರಿದೆ. ಎಸ್ ಸಿ ಎಸ್ ಟಿಗೂ ಕೂಡ ಅವಕಾಶವನ್ನು ಕಲ್ಪಿಸಿದೆ. ಮ- ಅದರಲ್ಲಿ ವಿಶೇಷವಾಗಿ ಆರು ಪರ್ಸೆಂಟ್ ರಿಸರ್ವೇಷನ್ನು ಇವತ್ತೇನು ಆ, ಕೊಟ್ಟಿದೆ ಈ ಸರ್ಕಾರಕ್ಕೆ ಈ ಸ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ನಾನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ.